ನೋಡ್ರಿ, ಇದು ಪಾಸಿಟಿವ್ ತೋರ್ಸಕತ್ತೈತಿ. ಹಾಯ್ ಎಲ್ಲರಿಗೂ, welcome back to our Black Mannu experiment YouTube channel. ನಾನು ನಿಮ್ಮ ಪ್ರಜ್ವಲ್. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಂದು pregnancy kit ಟೆಸ್ಟ್ನಲ್ಲಿ ಮೂಸಂಬಿ ರಸ ಹಾಕಿದ್ರೆ ಪ್ರೆಗ್ನೆನ್ಸಿ ಪಾಸಿಟಿವ್ ತೋರಿಸುತ್ತಂತ ವಿಡಿಯೋ ಹಾಕಿದ್ದೆ. ಅದಕ್ಕೆ ಭಾಳ ಜನ ಕಮೆಂಟ್ ಏನು ಮಾಡಿದ್ರು ಅಂದ್ರೆ, ಆಲ್ರೆಡಿ ಟೆಸ್ಟ್ ಮಾಡಿರೋ ಕಿಟ್ ಅಂತ ಹಾಕಿದ್ರು ಕೆಲವರು, ನಿಜವಾಗ್ಲೂನಾ ಇಲ್ಲ ಸುಮ್ಮನೆ ಎಡಿಟ್ ಮಾಡಿ ಹಾಕಿದೀರಾ ಅಂತ ಇನ್ನೂ ಕೆಲವರು ಹಾಕಿದ್ರು. ಇನ್ನು ಕೆಲವರು ನೋ ವೇ ಅಂತ ಹಾಕಿದ್ರು. ಇನ್ನು ಕೆಲವರು pregnancy kit ನ ಚೇಂಜ್ ಮಾಡಿದ್ರ ಅಂತ ಹಾಕಿದ್ರು ಕಮೆಂಟ್ ಬಾಕ್ಸ್ ನಲ್ಲಿ. ಇವತ್ತು ಆ ವಿಡಿಯೋಗೆ ಕ್ಲಾರಿಫಿಕೇಶನ್ ಕೊಡೋಗೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಇವತ್ತು. ಆಕ್ಚುಲಿ ನಾನು pregnancy kit ಟೆಸ್ಟ್ ತಂದಿದ್ದು ಅದ್ರೊಳಗಡೆ ಏನಿರುತ್ತೆ ಅಂತೇಳಿ ಚೆಕ್ ಮಾಡೋಣ ಅಂತೇಳಿ ನಾನು ತಂದಿದ್ದು. ಮೂಸಂಬಿ ರಸ ಹಾಕಿದ್ರೆ ಸ್ವಲ್ಪ ಸ್ಪೀಡ್ ಮಾಡ್ತೀನಿ, ಆದರೂ ಟೂ ಲೈನ್ ಬರೋದನ್ನ ನೀವೇ ನೋಡ್ರಿ. ಮತ್ತೆ ಇನ್ನೊಬ್ರು ಕಮೆಂಟ್ ಹಾಕಿದ್ರಿ ಏನಂತಂದ್ರೆ, ನಿಂಬೆಹಣ್ಣಿನ ರಸ ಕೂಡ ಹಾಕಿದ್ರೆ ಬರುತ್ತಾ ಅಂತ. ಯಾಕಂದ್ರೆ ಅವ್ರ ಡೌಟ್ ಕರೆಕ್ಟ್ ಇದೆ, ಅದರಲ್ಲಿ ಸಿಟ್ರಿಕ್ ಇದೆ ಮತ್ತೆ ಇದರಲ್ಲಿ ಸಿಟ್ರಿಕ್ ಇರುತ್ತಲ್ಲ, ಮತ್ತೆ ಪಾಸಿಟಿವ್ ಬರ್ಬೋದಾ ಅಂತಂತೇಳಿ ಅದನ್ನು ಕೂಡ ಇವತ್ತು ಚೆಕ್ ಮಾಡೋಣ. ನನ್ನ ಹತ್ರ pregnancy kit ಟೆಸ್ಟ್ ಇದಾವೆ ನೋಡ್ರಿ, ಎರಡು ತಂದಿನಿ. ಇವು ಎರಡು ಎದಕ್ಕಂತಂದ್ರೆ, ಒಬ್ರು ನಿಂಬೆಹಣ್ಣಿನ ರಸಕ್ಕೆ ಪಾಸಿಟಿವ್ ಬರುತ್ತಾ ಅಂತ ಕಮೆಂಟ್ ಮಾಡಿದ್ರು, ನನಗೂ ಗೊತ್ತಿಲ್ಲ. ಇವಾಗ ಚೆಕ್ ಮಾಡಿ ನಾನು ನಿಮಗೆ ತಿಳಿಸ್ತೀನಿ. ಇವಾಗ ಚೆಕ್ ಮಾಡೋಣ ಬನ್ನಿ. ನೋಡ್ರಿ, ಇದು ಹೊಸದು, ಇದು ಯೂಸ್ ಮಾಡಿರೋ ಕಿಟ್ ಅಲ್ಲ. ಕೆಲವರು ಕಮೆಂಟ್ ಹಾಕಿದ್ರೆ ಯೂಸ್ ಮಾಡಿರೋ ಕಿಟ್ ತಂದಿ ಅಂತ, ಯೂಸ್ ಮಾಡಿರೋ ಕಿಟ್ ಅಲ್ಲ ನೋಡ್ರಿ. ಈಗ ಈ ಮೂಸಂಬಿ ಸುಳ್ಕೊಂಡು ಇದರ ರಸನ ಇದ್ರೊಳಗಡೆ ಹಾಕ್ತೀನಿ. ನೋಡ್ರಿ, ಇದು ಪಾಸಿಟಿವ್ ತೋರ್ಸಕತ್ತೈತಿ. ಏನು ಕಾಮಿಡಿ ಅಂದರೆ, ಒಂದರಲ್ಲಿ ನೆಗೆಟಿವ್ ಬಂದಿದೆ, ಒಂದರಲ್ಲಿ ಪಾಸಿಟಿವ್ ಬಂದಿದೆ. ಈ ಫಸ್ಟಿಗೆ ನಾನು ಚೆಕ್ ಮಾಡಿದ್ದು ನೆಗೆಟಿವ್ ಬಂತು. ನಾನು ಇದನ್ನ ಚೆಕ್ ಮಾಡಿದಾಗ ನೆಗೆಟಿವ್ ಬಂದಾಗ ನನಗೆ ಶಾಕ್ ಆಯಿತು, ಏನಪ್ಪ ಮತ್ತೆ ಏನೋ ಒಂದು ಎಡವಟ್ಟ ಆತಲ್ಲ ಅನ್ಕಂಡೆ. ಯಾಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಇಲ್ಲಿ ನೋಡಿದ್ರೆ ನೆಗೆಟಿವ್ ಬಂತು. ಅದೇನ ಕಿಟ್ ಏನಾನ ಆಗಿ ಪಾಸಿಟಿವ್ ಬಂತೇನ ಅಂತೇಳಿ ಸ್ವಲ್ಪ ಭಯ ಆಯ್ತು ನನಗೆ. ಇದು ನೆಗೆಟಿವ್ ಬಂತು. ಆಮೇಲೆ ಇನ್ನೊಂದಿತ್ತಲ್ಲ, ಇನ್ನೊಂದು ಚೆಕ್ ಮಾಡೋಣ ಅಂತೇಳಿ ಚೆಕ್ ಮಾಡಿದೆ, ಪಾಸಿಟಿವ್ ಬಂತು. ಇದ್ರಲ್ಲಿ ಇದರಲ್ಲಿ ಯಾವ್ದು ನಂಬಕು ಯಾವ್ದನ್ನಿಲ್ಲ ಒಂದು ಗೊತ್ತಾಗಲ್ಲ ನನಗೆ. ಆಕ್ಚುಲಿ ಒಂದು ಮೂಸಂಬಿ ತಂದಿದ್ದೆ, ಇನ್ನೊಂದು ನಿಂಬೆಹಣ್ಣಿ ತಂದಿದ್ದೆ. ಅಂದ್ರೆ ಒಬ್ರು ಕಮೆಂಟ್ ಹಾಕಿದ್ರು ನಿಂಬೆಹಣ್ಣಿನ ರಸ ಹಾಕಿ ಚೆಕ್ ಮಾಡ್ರಿ ಅದು ಪಾಸಿಟಿವ್ ಬರುತ್ತಾ ಅಂತ. ಎರಡು ಯೂಸ್ ಮಾಡೀನಿ. ಈಗ pregnancy kit ಟೆಸ್ಟ್ ಎಲ್ಲಿ ಸಿಗೋದಿಲ್ಲ ಅಂತ ಟೈಮ್ ಆಗೈತಿ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಆಗೈತಿ. ಯಾವ ಅಂಗಡಿ ಕೂಡ ಬಾಗಿಲು ತೆಗೆದಿರಲ್ಲ. ನಿಂಬೆಹಣ್ಣಿಂದು ನಾಳೆ ಮಾಡ್ತೀನಿ. ಆಕ್ಚುಲಿ ಇದು ಕೂಡ ಪಾಸಿಟಿವ್ ಬಂದಿದೆ ಅಲ್ಲ, ಇದು ಕೂಡ ವರ್ಕ್ ಆಗಿದೆ ಇಲ್ಲಂತಲ್ಲ, ಬಟ್ ಲೈನ್ ಅಷ್ಟಕ್ಕೊಂದು ಕ್ಲೀನ್ ಆಗಿ ಕಾಣ್ತಾ ಇಲ್ಲ. ಫೋಟೋ ತೆಗೆದ್ರು ಕೂಡ ಅದರಲ್ಲಿ ನನ್ನ ಮೊಬೈಲ್ ಯೂಸ್ ಮಾಡೋದು, ಅದರಲ್ಲಿ ಕೂಡ ಅಷ್ಟು ಕ್ಲೀನಾಗಿ ಕಾಣ್ತಿಲ್ಲ. ಬಟ್ ಕಾಣುತ್ತೆ, ಇದು ಲೈನ್ ಮಾತ್ರ ಕಾಣುತ್ತೆ ಬಂದಿರೋದು. ಇದ್ರಲ್ಲಿ ಅಂದ್ರೆ ಕ್ಲೀನಾಗಿ ಕಾಣುತ್ತೆ. ಅರವತ್ತು ರೂಪಾಯಿ ವೇಸ್ಟ್ ಆಯ್ತು ಒಂದಕ್ಕೆ. ಅದೊಂದು ಆಕ್ಚುಲಿ ನಿಂಬೆಹಣ್ಣು ತಂದಿದ್ದು ನಾನು. ನಾಳೆ ವಿಡಿಯೋನ ನಿಂಬೆಹಣ್ಣಿಂದು ಮಾಡೋಣ. ನಿನ್ನೆ ನಾವು ಎರಡು pregnancy kit ಟೆಸ್ಟ್ನಾದರೆ ಚೆಕ್ ಮಾಡಿದ್ವಿ. ಒಂದರಲ್ಲಿ ಬರಲಿಲ್ಲ ಅನ್ಕೊಂಡಿದ್ದೆ ನಾನು, ಆ್ಯಕ್ಚುಲಿ ಬಂದಿದೆ. ಇದು ಲೈನ್ ನನಗೆ ಕಾಣ್ತಾ ಇದೆ, ಮೊಬೈಲಲ್ಲಿ ಫೋಟೋ ತೆಗೆದ್ರೆ ಅದು ಕ್ಲೀನಾಗಿ ಬರ್ತಾ ಇಲ್ಲ, ಬಟ್ ಇದರಲ್ಲಿ ಬಂದಿದೆ. ಇದರ ಹಿಂದ್ಗಡೆ ಆದರೆ ಮೆನ್ಷನ್ ಮಾಡಿದ್ದಾರೆ, ಅದು ಸ್ವಲ್ಪ ಕಂಡ್ರು ಕೂಡ ಪಾಸಿಟಿವ್ ಅಂತೆ, ಭಾಳ ಕಂಡ್ರು ಕೂಡ ಪಾಸಿಟಿವ್ ಅಂತೆ. ಹಂಗಂದ್ರೆ ಮೂಸಂಬಿ ಹಣ್ಣು ಪಕ್ಕ ಪ್ರೆಗ್ನೆಂಟ್ ಆಗಿದೆ. ಅದರ ಹಸ್ಬೆಂಡ್ ಯಾರಂತ ಈಗ ಹುಡುಕ್ಬೇಕಷ್ಟೇ. ಒಬ್ರು ಕಮೆಂಟ್ ಹಾಕಿದ್ರು ಏನಂದ್ರೆ ನಿಂಬೆಹಣ್ಣು ಹಾಕಿದ್ರು ಕೂಡ ಪಾಸಿಟಿವ್ ತೋರಿಸುತ್ತ ಅಂತ. ನನಗೆ ಗೊತ್ತಿಲ್ಲ, ಇವತ್ತು ಚೆಕ್ ಮಾಡೋಣ. ಈಗ ನಾವು ಈ pregnancy kit ಟೆಸ್ಟ್ನಾದರೆ ಓಪನ್ ಮಾಡೋಣ. ಇದ್ರೊಳಗಡೆ ಈಗ ಈ ನಿಂಬೆಹಣ್ಣು ಕೊಯ್ದು ಹಾಕೋಣ. ಇದೇನು ಪ್ರೆಗ್ನೆಂಟ್ ಆಗಿಲ್ಲ, ಒಂದೇ ಒಂದು ಲೈನ್ ಬಂದೈತಿ ಇದರಲ್ಲಿ. ಮತ್ತು ಇದರಲ್ಲಿ ತೋರಿಸುತ್ತಲ್ಲ, ಇದರಲ್ಲಿ ತೋರಿಸಿದಂಗೇನು ಇನ್ನೊಂದು ಲೈನ್ ಏನು ತೋರಿಸಿಲ್ಲ ಎಕ್ಸ್ಟ್ರಾ. ನಿಂಬೆಹಣ್ಣೇನು ಪ್ರೆಗ್ನೆಂಟ್ ಆಗಿಲ್ಲ. ನಿಂಬೆಹಣ್ಣಿನ ಜ್ಯೂಸ್ pregnancy kit ಟೆಸ್ಟ್ನಲ್ಲಿ ಹಾಕಿದರೆ ಪಾಸಿಟಿವ್ ಏನು ತೋರಿಸಿಲ್ಲ, ನೆಗೆಟಿವ್ ತೋರಿಸಿದೆ. ಅಂದರೆ ಇದನ್ನ ನೆಗೆಟಿವ್ ಕೂಡ ಅಲ್ಲ, ಒಂದು ಲೈನ್ ಕೂಡ ಅಷ್ಟೊಂದು ಕ್ಲೀನಾಗಿ ಬಂದಿಲ್ಲ. mosambi juice ಹಾಕಿದ್ರೆ, ಅಂದರೆ ಮೂಸಂಬಿ ರಸ ಹಾಕಿದ್ರೆ ಪಾಸಿಟಿವ್ ಬಂದಿದೆ ಎರಡು. ಅಂದರೆ ಮೂಸಂಬಿ ಪಕ್ಕ ಪ್ರೆಗ್ನೆಂಟ್ ಆಗಿದೆ. ಅದ್ರ ಗಂಡ ಯಾರಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ, ಅದಕ್ಕೆ ಏನು ಅನ್ಯಾಯ ಆಗಿದೆ ಅಂತ ಕೊಡೋಣ. ಇದ್ರ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಕೊಟ್ಟಿಲ್ಲ. ಪ್ರಗನ್ಯೂಸ್ ಎಲ್ಲ ಐತಪ್ಪ. ಇದರಲ್ಲಿ ಅಷ್ಟಕ್ಕೊಂದು ಚೆನ್ನಾಗಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ. ಇದು ಕಂಪೇರ್ ಮಾಡಿದ್ರೆ ಇದು ಹತ್ತು ರೂಪಾಯಿ ಕಮ್ಮಿ, ಇದು ಹತ್ತು ರೂಪಾಯಿ ಜಾಸ್ತಿ. ಅದಕ್ಕೆ ಇನ್ಸ್ಟ್ರಕ್ಷನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ two pink lines you are a pregnant, ದೋ ಗುಲಾಬಿ ರೇಖಾ ಹೋ ಆಪ್ ಗರ್ಭವತಿ ಹೈ, ಇದರ ಕೊಟ್ಟಾರೆ, ಹಿಂದೆ ಕೊಟ್ಟಾರೆ ಇಲ್ಲಿ. One pink line you are not a pregnant, no line or pink line please repeat test again with a new device. ಅಂದ್ರೆ ಒಂದ್ಸರಿ ಬೆಳೆಸಿದ್ರೆ ಈ pregnancy kit ಟೆಸ್ಟ್ನ ಇದ್ರ ಕತೆ ಮುಗ್ದಂಗೆ, ಮತ್ತೆ ಹೊಸದೇ ತಾಂಡ ಯೂಸ್ ಮಾಡಬೇಕು. ಈ ವಿಡಿಯೋಗೆ ಟಾರ್ಗೆಟ್ ಲೈಕ್ಸ್ ಬಂದು ಐವತ್ತು ಲೈಕ್ಸ್. ಆ ಟಾರ್ಗೆಟ್ ಲೈಕ್ನಾದ್ರೆ ಕಂಪ್ಲೀಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you for watching, bye.